ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ. ವೈದ್ಯಕೀಯ ಶಿಕ್ಷಣದಲ್ಲಿ ವ್ಯಾಪಾರೀಕರಣ ಸಲ್ಲದು, ಸಲ್ಲದು. ವೈದ್ಯಕೀಯ ಶಿಕ್ಷಣವನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬಿಜಾಪುರ ಜಿಲ್ಲಾ ಆಸ್ಪತ್ರೆ ಉಳಿಸಿರಿ, ಉಳಿಸಿರಿ. ಜಿಲ್ಲಾ ಆಸ್ಪತ್ರೆಯಲ್ಲಿ ಖಾಸಗೀಕರಣ ಸಲ್ಲದು, ಸಲ್ಲದು. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. We want government medical college, we want. ವೈದ್ಯಕೀಯ ಶಿಕ್ಷಣವನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ಬಡ ಜನರ ಸೇವೆಯಾಗಿರುವ ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸಿರಿ, ಉಳಿಸಿರಿ. We want government medical college, we want. Bijapur ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ಬಡ ವಿದ್ಯಾರ್ಥಿಗಳಿಂದ ವೈದ್ಯಕೀಯ ಶಿಕ್ಷಣವನ್ನು ಕಿತ್ತುಕೊಳ್ಳುವ ಸರ್ಕಾರ. ಈ ಧರಣಿಯನ್ನು ಉದ್ದೇಶಿಸಿ ಮಾತಾಡಿದಂತ ಅಕ್ಷಯ್ ಕುಮಾರ್ ಅವರಿಗೆ ಧನ್ಯವಾದಗಳು. ಸ್ನೇಹಿತರೆ, ಈ ಧರಣಿಯನ್ನು ಉದ್ದೇಶಿಸಿ ಸ್ಲಂ ಅಭಿವೃದ್ಧಿಯ ಮುಖಂಡರು ಅಕ್ರಮ್ ಮಶಾಳ್ಕರ್ ಸರ್ ಅವರು ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಇವತ್ತಿಗೆ ನಾವು 4ನೇ ದಿವಸ ಕಾಲಿಟ್ಟಿವಿ ಈ ಧರಣಿಯಲ್ಲಿ. ಇದಕ್ಕೆ ಇನ್ನೂ ತನ ಯಾವುದೋ ರಾಜಕೀಯ ಪಕ್ಷ ಆಗಲಿ ಅಥವಾ ಮಂತ್ರಿಗಳಾಗಲಿ, MLAಗಳಾಗಲಿ, ಸರ್ಕಾರ ಆಗಲಿ ಯಾರು ಇನ್ನೂ ತನ ಸ್ಪಂದಿಸಿಲ್ಲ. ಅದಕ್ಕೆ ಬಹಳ ನೋವು ಆಗ್ತಾ ಇದೆ. ಯಾಕಂದರೆ ನಾವು ನಮ್ಮ ಮನೆ ಸಲುವಾಗಿ ಕೇಳ್ತಾ ಇಲ್ಲ.
ನಮ್ಮ ಸಾರ್ವಜನಿಕ ಎಲ್ಲ ಜಾತಿ ಜನಾಂಗದ ಸಂಬಂಧ ಈ ಬೇಡಿಕೆಯನ್ನು ಕೇಳ್ತಾ ಇದ್ದೀವಿ. ಇದಕ್ಕೆ ಸರ್ಕಾರ ಮೀನಮೇಷ ಮಾಡ್ತಾ ಇದೆ, ಅದು ಆಗಬಾರ್ದು. ಯಾಕಂದರೆ ಇಲ್ಲಿ 153 ಎಕರೆ ಜಾಗ ಅದ, ಬಿಲ್ಡಿಂಗ್ಗಳು ಅದಾವ, ಎಲ್ಲ ನಮೂನೆ ಸೌಕರ್ಯ ಇದ್ದು ನಮಗೆ ಮೆಡಿಕಲ್ ಕಾಲೇಜ್ಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಅದಕ್ಕೆ ನಮ್ಮ ಎಲ್ಲ ನಮ್ಮ ಸಂಘಟಕರು ಬಹಳ ನೋವಾಗ್ತಾ ಇದೆ. ಇದಕ್ಕೆ ನಾವು MB Patil ಆಗಲಿ ಅಥವಾ ಶಿವಾನಂದ ಪಾಟೀಲ್ ಆಗಲಿ ಅಥವಾ MLAಗಳಾಗಲಿ, ಇವೆಲ್ಲರೂ ಎಲ್ಲರೂ ಕೂಡಿ ನಮ್ಮ ಮುಖ್ಯಮಂತ್ರಿಯವರಿಗೆ ಗಮನಕ್ಕೆ ತರಬೇಕನ್ಕೇಸಿ ನಾವು ಕೇಳ್ತಾ ಇದ್ದೀವಿ. ಇದಕ್ಕೆ ಅವರು ಯಾವುದೇ ಯಾವ ನಮೂನೆ ಕೆಲಸ ಮಾಡ್ಲಾತ್ತಾರ ಗೊತ್ತಿಲ್ಲ, ಆದ್ರೆ ನಮ್ದು 40 ದಿವ್ಸ ಕಳೆದು. ಇದಕ್ಕೆ ಮುಂದೆ ನಾವು ಈಗ ಬೇರೆ ಥರದ ಹೋರಾಟ ಮಾಡಬೇಕಾಗ್ತದ. ಅದಕ್ಕಾಗಿ ಅಂಥವೆಲ್ಲ ಏನು ಮಾಡಲಾರ್ದೆ ನಮಗೆ ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀರಂತ ನಮ್ಮ ನಂಬಿಕೆ ಇದೆ. ಇದಕ್ಕೆ ನಾವು ಸರ್ಕಾರಕ್ಕೆ ಅಥವಾ ನಮ್ಮ ಮಂತ್ರಿಗಳಿಗೆ, MLAಗಳಿಗೆ ನಾವು ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಇದು ನಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸ್ಬೇಕನ್ಕೇಸಿ ವಿನಂತಿ ಮಾಡ್ತಾ ಇದ್ದೀವಿ. ನಮಸ್ಕಾರ. ಯಾರಿಗೆ ಬೈಯೋದು ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ನಮ್ಮ ಕೆಲಸ ಆಗಬೇಕು ಅಷ್ಟೇ, ನಮ್ದು ಒಂದು ಇದು ಇರ್ತದೆ. ಅದು ನಾವು MB Patil ಆಗಲಿ ಅಥವಾ ಶಿವಾನಂದ ಪಾಟೀಲ್ ಆಗಲಿ, ಇವೆಲ್ಲರಿಗೆ ಮನವಿ ಮಾಡ್ತಾ ಇದ್ದೀವಿ, ನಮ್ಮ ಬೇಡಿಕೆಯನ್ನು ಈಡೇರಿಸ್ಬೇಕನ್ಕೇಸಿ. ನಾವು ಈಗ ನಮ್ಮ ಎಲ್ಲ ಸಂಘಟನೆಗಳು
हमारी मांगे पूरी करो। आपकी नारी कैसी है? आपकी नारी कैसी है? बच्चा बच्चा लड़े तो भी, बड़े बड़े लड़े तो भी, अभी आ रहे नहीं ना कौन भी। खासगी सब खासगी करेगा तो गरीब कहाँ जाना क्या है वो तो जो सब खासगी करेंगे तो भांडे करने वाले का खासगी करो, सब काम करने वाले का सब खासगी करो। तो कहते सौकार सौकार है, सब खासगी करते हैं। गवर्नमेंट करने का क्या है सब इसके अंदर? वैसा देखेगा तो पूरे खासगी है, सब गवर्नमेंट का छोड़ो। अभी इसके अंदर सबकी दुआ तो लगती। ये हम क्या सिद्धरामैया कहीं आवाज जा रही है क्या नहीं जा रही कि समझ में नहीं आ रहा। सिद्धरामैया भी नहीं आ रहे, कौन भी आपको 40 दिन हुआ आपको बैठ को, कौन भी पूछ रहे नहीं आपको।
ಈಗ चुप हमें मंडप गिंडप दाल को आग चुप बैठे हैं क्या? हमारे बच्चों का असर बैठे हैं, पूरे देश के असर बैठे हैं, पूरे बीजापुर का असर पूरा बैठे हैं। कहाँ कहाँ के आगे बच्चे बीजापुर में पढ़ते रहते हैं, पूरे देश के असर जहाँ बैठे हैं, कौन भी देख रहे नहीं तो ब्याह कौन है? ठीक है, उन्होंने यहाँ तो कौन आना है क्या? हमें तो वहाँ तो कौन जाना है क्या करने का असर है? अभी समझ में नहीं आ रहा। बोले सच बोलने का, बोले सच बोलने का, बोले सच बोलने का। अरे कौन भी आपको बड़े बड़े हैं या एमएलए मंत्री, उन्होंने आपको थोड़ा पूछना करना क्या हुआ क्या नहीं कर पूछने का करने का क्या भी नहीं। तो खाली बोलो चुप बैठो, बोलो चुप बैठो को कर रहे हैं, उनके काम उन्होंने कर रहे हैं, हमारा काम हमें कर रहे हैं। कल तो खाली धरनी दे लेते बैठो तो मैं आजकल बोल जाए छोड़ेंगे क्या है किसी मालूम क्या काम कर रहे हैं क्या है कि भी मंत्री हो क्या क्या काम कर रहे हैं क्या है कि वहाँ काम कर रहे हैं, दिख रहे भी नहीं हमें क्या भी काम कर रहे हैं।